ರೈತ ಬಾಂಧವರಿಗೆ ನಮಸ್ಕಾರ. ನಾನೊಂದು ಮಾಹಿತಿಯನ್ನು ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನಾನು ಈಗಾಗಲೇ ರೈತರಿಗೆ ಈ ಟೈಮಲ್ಲಿ ಏನು ಗೊಬ್ಬರ ಕೊಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಗ್ರೂಪಲ್ಲೆಲ್ಲ ಶೇರ್ ಮಾಡಿದ್ದೀನಿ. ಯಾರ ಫಾರ್ಮರ್ಸ್ ಗ್ರೂಪ್ ಅಂತ ಅದರಲ್ಲಿ ನಾನು ಶೇರ್ ಮಾಡಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಈ ಟೈಮಲ್ಲಿ ನಾನು ಸಾಮಾನ್ಯವಾಗಿ ಚಳಿ ಇರೋದ್ರಿಂದ ಚಳಿಗಾಲದಲ್ಲಿ ಸ್ವಲ್ಪ ರೂಟ್ ಆ್ಯಕ್ಟಿವ್ ಇರಲ್ಲ. ಅದಕ್ಕಾಗಿ ನಾನು ವಾಟರ್ ಸೊಲ್ಯುಬಲ್ ಫರ್ಟಿಲೈಸರ್ಸನ್ನೇ ಡ್ರಂಚ್ ಮಾಡಿ ಅಥವಾ ಡ್ರಿಪ್ಪಲ್ಲಿ ಅಥವಾ ಫರ್ಟಿಗೇಷನಲ್ಲಿ ಕೊಡಿ ಅಂತ ರೆಕಮೆಂಡೇಷನ್ ಕೊಟ್ಟಿದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ, ಚಳಿಗಾಲದಲ್ಲಿ ರೂಟ್ ಆ್ಯಕ್ಟಿವ್ ಇರೋಲ್ಲ, ಕಾಳು ರೂಪದ ಗೊಬ್ಬರ ಕೊಡೋದಕ್ಕಿಂತ ವಾಟರ್ ಸಾಲ್ಯುಬಲ್ ಗೊಬ್ಬರ ಕೊಡೋದು ಉತ್ತಮ. ಅದ್ರ ಜೊತೆಗೆ ನಾನು ಕೆಲವೊಂದು ಮೈಕ್ರೋಬಿಯಲ್ ಪ್ರಾಡಕ್ಟ್ ಅಂದರೆ ಸೂಕ್ಷ್ಮಾಣು ಜೀವಿಗಳಿರುವಂತಹ ಗೊಬ್ಬರವನ್ನು ಸಹ ರೆಕಮೆಂಡ್ ಮಾಡಿದ್ದೀನಿ. ಈಗ ಯಾಕಪ್ಪ ಅಂತ ಹೇಳಿದ್ರೆ, ಯಾವುದೇ ಭೂಮಿಗೆ ಕೊಟ್ಟಿರುವಂಥ ಗೊಬ್ಬರವನ್ನು ಗಿಡ ಗ್ರಹಿಸಬೇಕಾದ್ರೆ ಸೂಕ್ಷ್ಮಾಣು ಜೀವಿಗಳ ಸಹಾಯ ಬೇಕೇ ಬೇಕು. ಆ ಜೊತೆಗೆ ಈ ಬೇಡದಂಥ ಶಿಲೀಂಧ್ರಗಳನ್ನು ನಾಶ ಮಾಡಲಿಕ್ಕೆ ಅದಕ್ಕೆ ಏನು ಬೇಕು ಅದನ್ನು ಸಹ ನಿಮಗೆ ಗ್ರೂಪ್ ರೆಕಮೆಂಡ್ ಮಾಡಿದ್ದೀನಿ. ಈಗ ಬಿವೇರಿಯಾ, ಅಸಿಟೋ, ಸುಡೋಮೋನಸು, ಬೆಸಿಲಿಸು, ಟ್ರೈಕೋಡರ್ಮಾ ಈ ಥರ ಗೊಬ್ಬರ ಕೊಟ್ಟಾಗ ಏನಾಗುತ್ತೆ ಅಂದರೆ ನಿಮಗೆ ಚುಕ್ಕೆ ರೋಗ ಅಥವಾ ಕೀಟಗಳ ಬಾಧೆ, ಹಿಂಗಾರ ಸಾಯುವಂಥದ್ದು, ಅದನ್ನೆಲ್ಲ ಕಂಟ್ರೋಲಿಂಗ್ ಮಾಡ್ಬೋದು. ಅದ್ರ ಜೊತೆಗೆ ಎಲ್ಲ ಪೋಷಕಾಂಶ ಭೂಮಿಯಲ್ಲಿ ಫಿಕ್ಸ್ ಆಗಿರುವಂಥ ನ್ಯೂಟ್ರಿಯೆಂಟ್ಸನ್ನು ಕರಗಿಸಿ ಗಿಡಕ್ಕೆ ಕೊಟ್ಟಾಗ ಜಿಂಕ್ ಇರ್ಬೋದು, ಈಗ ಫಾಸ್ಫರಸ್ಸು ಮತ್ತು ಜಿಂಕು ಬಾಂಡ್ ಆದಾಗ ಬೇರೆ ಯಾವ ನ್ಯೂಟ್ರಿಯೆಂಟ್ಸು ಸಿಗಲ್ಲ. ಯಾಕಂದರೆ ನಿಮ್ಮ ಜಿಂಕ್ ಕೊರತೆ ಆದಾಗ ಹೆಡ್ಲು ಚಿಕ್ಕದು ಬರುವಂಥದ್ದು ಇರ್ಬೋದು, ದೂರ ಗಂಡು ಬಂದಾಗ ನಿಮಗೆ ಕಾಯಿಗಳ ಸಂಖ್ಯೆ ಕಡಿಮೆ ಆಗುತ್ತೆ, ಇಲ್ಲ ಹಿಂಗಾರ ಕ್ಲೀನಾಗಿ ಓಪನ್ ಆಗಲ್ಲ ಬೋರನ್ ಕೊರತೆ ಇದ್ದಾಗ. ನೀವು ಏನೇ ಕೊಟ್ಟರು ಸೂಕ್ಷ್ಮಾಣುಜೀವಿಗಳ ಸಹಾಯ ಬೇಕು. ಅದಕ್ಕೆ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ವಾಟರ್ ಸೊಲ್ಯುಬಲ್ ಗೊಬ್ಬರದ ಜೊತೆಗೆ ಎಲ್ಲ ಸೂಕ್ಷ್ಮಾಣುಜೀವಿಗಳು ಇರುವಂತಹ ಒಂದು ಮೈಕ್ರೋಬಿಯಲ್ ಪ್ರಾಡಕ್ಟ್ಸನ್ನು ರೆಕಮೆಂಡ್ ಮಾಡಿದ್ದೀನಿ. ತುಂಬಾ ರಿಸಲ್ಟ್ ಬರುತ್ತೆ. ಇದು ಕೊಡೋದ್ರಿಂದ ನಿಮ್ಗೆ 100% ರಿಸಲ್ಟ್ ಬರುತ್ತೆ. ಯಾಕಂತ ಹೇಳಿದ್ರೆ, ಯಾರ ಕಂಪ್ನಿಯೇ ಇಡೀ ಗ್ಲೋಬಲಲ್ಲೇ number 1 company, high quality product. ಅದ್ರ ಜೊತೆಗೆ ನೀವು ಮೈಕ್ರೋಬಿಯಲ್ ಪ್ರಾಡಕ್ಟ್ ಮಿಕ್ಸ್ ಮಾಡಿದಾಗ ನಿಮ್ಗೆ ರೈತರಿಗೆ ಯಾವ ಕಾರಣಕ್ಕೂ ರಿಸಲ್ಟ್ ಫೇಲ್ಯೂರ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. 100% ರಿಸಲ್ಟ್ ಬರುತ್ತೆ. ಈಗ ಅಂದರೆ ಯಾರ ಕಂಪನಿಯ ಗೊಬ್ಬರನೂ ಕ್ಲೋರಿನ್ ಫ್ರೀ ಇರುತ್ತೆ. ಅಂದರೆ ಅರ್ಥ್ವರ್ಮ್ಸ್ ಆ್ಯಕ್ಟಿವಿಟೀಸಿಗೆ ಮತ್ತು ಮೈಕ್ರೋಬ್ಸಿಗೆ ಏನು ಎಫೆಕ್ಟ್ ಆಗಲ್ಲ. ಅದರ ಜೊತೆಗೆ ನಾನು ನಿಮಗೆ ರೆಕಮೆಂಡ್ ಮಾಡಿರುವಂತಹ ಮೈಕ್ರೋಬಿಯಲ್ ಪ್ರಾಡಕ್ಟ್ಸಲ್ಲೂ ಸಹ ಕೆಮಿಕಲ್ ಜೊತೆಗೆ ಕಂಪ್ಯಾಟಬಿಲಿಟಿ ಇದೆ. ಸೊ ನೀವು ಯಾವುದೇ ರಾಸಾಯನಿಕ ಗೊಬ್ಬರ ಜೊತೆಗೆ ಮಿಕ್ಸ್ ಮಾಡಿ ಕೊಡಬಹುದು. ಇಷ್ಟು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇನ್ನೇನಾದರೂ ಮಾಹಿತಿ ಬೇಕಾದರೆ ನನ್ನ ಗ್ರೂಪಲ್ಲಿ ಪರ್ಸ್ನಲ್ ನಂಬರ್ ಇರುತ್ತೆ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡ್ಬೋದು. Thank you, ನಮಸ್ತೆ.